ಗುರುಗಳೇ, ಈಗ ಈಗಿನ ಕಾಲದಲ್ಲಿ ನೀವು ನೋಡ್ತಾ ಇದ್ದೀರಾ ಎಷ್ಟೋ ಜನಕ್ಕೆ ಮಕ್ಕಳಾಗದೇ ಇರೋವಂಥದ್ದು, ಅಂದ್ರೆ I V F ಮಾಡಿಸ್ಕೋತಾರೆ, ಅದು ಮೆಡಿಸನಲ್ಲಿ ಆಗುವಂಥದ್ದು. ಅವರು ಕೂಡ ಒಂದು ಫೋರ್ ಫೈವ್ ಮಂತ್ಸ್ ಗ್ಯಾರಂಟಿ ಕೊಡಲ್ಲ ಮಗು ಉಳಿಯುತ್ತಾ ಬಿಡುತ್ತಾ ಅಂತ. ಆಗಿನ ಕಾಲದಲ್ಲಿ ಮಕ್ಕಳಾಗದೇ ಇಲ್ದಿರೋರಿಗೆ ಒಂದಷ್ಟು ಪೂಜೆ ಪುನಸ್ಕಾರಗಳಂತ ನಡೀತಾ ಇತ್ತು. ಈಗ ಅದೆಲ್ಲ I V F convert ಆಗ್ಬಿಟ್ಟಿದೆ. ಅಂದ್ರೆ ಪೂಜೆ ಪುನಸ್ಕಾರ ಹೋಗಿ ಮಾತ್ರೆ ಇಂಜೆಕ್ಷನ್ ಬಂದ್ಬಿಟ್ಟಿದೆ. ಸೊ ಅದ್ರ ಬಗ್ಗೆ ಏನಾದರೂ ಮಾಹಿತಿ ನೀಡೋದಾದ್ರೆ ಗುರುಗಳೇ, ಹೆಂಗೆ ಮಕ್ಕಳು ವಿಚಾರಕ್ಕೆ?
ಇಲ್ಲ, ನೀವು ಕೇಳಿದ್ದು ತುಂಬ ಒಳ್ಳೆಯ ಪ್ರಶ್ನೆ. ಇವತ್ತಿನ ದಿನಗಳಲ್ಲಿ ಗರ್ಭ ಅನ್ನೋದು ಹೆಣ್ಣು ಮಕ್ಕಳಲ್ಲಿ ನಿಲ್ತಾ ಇಲ್ಲ.
ಹ್ಮ್ ಹೌದು,
ಅದಕ್ಕೆ ಅವ್ರು ಕೊಡುವಂಥ ಕಾರಣಗಳು ಏನಾಗಿದೆ ಅಂದರೆ, ಹೆಣ್ಣುಮಕ್ಳು ಕೊಡುವಂಥ ಕಾರಣ, ನಾನಿವತ್ತು ಕೆಲಸ ಮಾಡ್ತಾ ಇದ್ದೀನಿ, ತುಂಬ ಸ್ಟ್ರೆಸ್ ಆಗಿದ್ದೀನಿ, ಮತ್ತು ನಾವು ತುಂಬ ಜವಾಬ್ದಾರಿ ಕೆಲಸ ಕಾರ್ಯಗಳು, ಮನೆ ಕೆಲಸ ಆಗಲೇ ಆಗಿರ್ಬೋದು, ಹೊರಗಡೆ ಕೆಲಸ ಆಗಿರ್ಬೋದು, ಇವೆಲ್ಲ ಮಾಡ್ತಾ ಇರೋದ್ರಿಂದ ನಮ್ಮ ನಮಗೆ ನಿಲ್ತಾ ಇಲ್ಲ.
ಲ್ಯಾಪ್ಟಾಪ್ ಯೂಸ್ ಮಾಡ್ತೀವಿ, ಹ್ಮ್
ಅಥವಾ ಆಹಾರದ ಪದ್ಧತಿ ಆಗಿರ್ಬೋದು, ತಗೊಳ್ತಾ ಇರುವ ಆಹಾರ ಕಲಬೆರಕೆ ಆಗಿರೋದ್ರಿಂದ ಅದರಲ್ಲಿ ಏನೋ ಒಂದು ರೀತಿಯಲ್ಲಿ ವಿಷಪೂರಿತ ಇದ್ದು ನಮಗೆ ನಿಲ್ತಿಲ್ವೋ ಅನ್ನೋ ರೀತಿ ಮೆಂಟಾಲಿಟಿಯಲ್ಲಿ ಅವರೇ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಅದಲ್ಲ ಮೂಲ ಕಾರಣ. ಇಲ್ಲಿ ಮೊದಲು ನೀವು ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಇಲ್ಲ ಅರವತ್ತು ವರ್ಷಗಳ ಹಿಂದೆ ಹೋದಾಗ ಆವತ್ತಿನ ಕಾಲದಲ್ಲೂ ಗಂಡ ಹೆಂಡತಿ ಈಗ ಮದುವೆ ಮಾಡಬೇಕಂದ್ರೆ ನಾವು ಮುಹೂರ್ತ ನೋಡಿ ಒಂದು ಒಳ್ಳೆ ಲಗ್ನ, ಒಳ್ಳೆ ತಿಥಿ, ವಾರ, ನಕ್ಷತ್ರ, ಕರಣಗಳನ್ನ ನೋಡಿ ಒಂದು ಒಳ್ಳೆ ಮುಹೂರ್ತ ದಿನ ಮದುವೆ ಮಾಡಿಕೊಡ್ತೀವಿ. ಮತ್ತು ಮದುವೆ ಮಾಡಿದ ಮೇಲೆ ಅವ್ರ ಸುಖ ಜೀವನ ಚೆನ್ನಾಗಿರಲಿ ಅನ್ನೋದಕ್ಕೂ ಒಂದು ಒಳ್ಳೆ ಒಂದು ಸಮಯ ನೋಡಿ ಗಂಡ ಹೆಂಡತಿಯಾಗಿ ನೀವು ಜೀವನ ಮಾಡಿ ಅಂತೇಳಿನೂ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಕಾರಣ ಏನಂದರೆ, ಅಲ್ಲಿ ಯಾವತ್ತೇ ಆಗಲಿ ಗಂಡಿಗಾಗಲಿ ಹೆಣ್ಣಿಗಾಗಲಿ ಸಮಾನತೆಯಲ್ಲೇ ಮುಹೂರ್ತ ನೋಡಿ ಮದುವೆ ಮಾಡಿ ಅವರಿಬ್ಬರು ಚೆನ್ನಾಗಿರಲಿ ಅಂತ ಆಸೆ ಪಟ್ಟಾಗ, ಈ ಗರ್ಭನೂ ಅಷ್ಟೇ, ಕೆಲವು ಸಲ ಗರ್ಭ ಎಷ್ಟೋ ಹೆಣ್ಮಕ್ಳಿಗೆ ಗರ್ಭಧಾರಣೆನೇ ಆಗಲ್ಲ, ಕೆಲವು ಮಕ್ಕಳಿಗೆ ಗರ್ಭಧಾರಣೆ ಆದರೂ ನಿಲ್ಲುತ್ತಿಲ್ಲ.
ಹೌದು. ಹ್ಮ್
ಅದಕ್ಕೆ ಮೊದಲು ಏನು ಮಾಡ್ತಿದ್ರು ಅಂದರೆ, ಈ ಒಂದು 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 ಮೊದಲನೇ ತಿಂಗಳು, ಎರಡನೇ ತಿಂಗಳು, ಮೂರನೇ ತಿಂಗಳು ಗರ್ಭಧಾರಣೆ ಆದಾಗಲೇ ಕೆಲವರಿಗೆ ಮದುವೆ ಆಗಿ ಒಂದು ವಾರ ಹತ್ತು ಅಥವಾ ಹದಿನೈದು ದಿನದೊಳಗೆ ಅಥವಾ ಒಂದು ತಿಂಗಳೊಳಗೆ ಕೆಲವು ಸಿಂಪ್ಟಮ್ಸ್ ಗೊತ್ತಾಗುತ್ತೆ, ಕೆಲವು ಲಕ್ಷಣಗಳು. ಅವ್ರಿಗೇನಾಗುತ್ತೆ ಅಂದರೆ, ಮದುವೆ ಆಗಿದ್ದ ಗಳಿಗೆಯಲ್ಲಿ ಒಂದು ವಾರ ಹತ್ತು ಹದಿನೈದು ಒಂದು ತಿಂಗಳೊಳಗಡೆ ಅವರಿಗೆ ದೈಹಿಕವಾಗಿ ಅಥವಾ ಹೊಟ್ಟೆ ಭಾಗದಲ್ಲಾಗಿರ್ಬೋದು ಅಥವಾ ಬೆನ್ನು ಭಾಗದಲ್ಲಾಗಿರ್ಬೋದು ಅಥವಾ ದೈಹಿಕವಾಗಿ ಆಗಿರ್ಬೋದು ಕುಗ್ಗುವಂಥದ್ದು, ಮಂಕಾಗುವಂಥದ್ದು, ಮತ್ತು ಕೆಲಸ ಮಾಡೋಕ್ಕಾಗಲ್ಲ. ಮತ್ತು ಅವ್ರಿಗೂ ಅಷ್ಟೇ ಕೆಲವು ಮೈ ಬಿಸಿ ಆದಂಗೆ ಆಗಿರ್ಬೋದು ಅಥವಾ ತಲೆ ಸುತ್ತದಂಗೆ ಆಗಿರ್ಬೋದು, ವಾಂತಿ ಆಗುವಂಥದ್ದಾಗಿರ್ಬೋದು, ಈ ಒಂದು ಲಕ್ಷಣಗಳು ಅವರಲ್ಲೂ ಕಾಣಿಸುತ್ತೆ. ಆವಾಗ ಏನಾಗಬೇಕು, ಇವ್ರು ಏನು ಮಾಡ್ತಾರೆ, ಇವತ್ತಿನ ದಿನಗಳಲ್ಲಿ ಏನೋ ಒಂದು ಟ್ಯಾಬ್ಲೆಟ್ ತಗೊಂಡು ಮಾಮೂಲಿ ಅನ್ಕೊಳ್ತಾರೆ. ಇಲ್ಲ, ಅದೇನಾಗಿರುತ್ತೆ ಅಂದರೆ, ನಾನು ಹೇಳಿದೆ ಆಗ ಗ್ರಹಗಳು ಅಂತ ಹೇಳ್ತೀವಿ ನಾವು. ಈ ಗ್ರಹಗಳಲ್ಲಿ ದುಷ್ಟಭೀತಿ ಗ್ರಹಗಳು ಅಂತ ಹೇಳಿದೆ. ಆ ಗ್ರಹಗಳು ಸುತ್ತಾನೆ ಇರುತ್ತೆ, ಎಲ್ಲ ಕಡೆನೂ ಇರುತ್ತೆ ಆ ಗ್ರಹಗಳು. ಇಂಥ ಸಮಯದಲ್ಲಿ ಅದು ಎಲ್ಲರಿಗೂ ಹಿಡಿಯಲ್ಲ, ಕೆಲವರಿಗೆ ಈ ದೇವಗಣ, ಮನುಷ್ಯಗಣ, ರಾಕ್ಷಸಗಣ ಅಂತೇಳಿ ಗಣಗಳಿದೆ.
ಹ್ಮ್
ಅದರಲ್ಲಿ ಮನುಷ್ಯಗಣ ಅಂತ ಯಾರು ಬರ್ತಾರೆ ಅವರಿಗೆ ಬೇಗ ಹಿಡಿಯುತ್ತೆ.
ಹ್ಮ್
ದೇವಗಣದಲ್ಲಿರೋರಿಗೆ ಸ್ವಲ್ಪ ಹತ್ತು ಜನದಲ್ಲಿ ಒಂದು ಐದು ಜನಕ್ಕೆ ಹಿಡಿಯುತ್ತೆ.
ಹ್ಮ್
ರಾಕ್ಷಸ ಗಣದಲ್ಲಿರೋರಿಗೆ ಬರೀ ಎಂಟು ಜನಕ್ಕೆ ಹಿಡಿಯಲ್ಲ, ಬರೀ ಇಬ್ಬರಿಗೆ ಹಿಡಿಯೋದು.
ಹ್ಮ್
ಆದರೆ ಮನುಷ್ಯ ಗಣದಲ್ಲಿ ಹತ್ತು ಜನ ಇದ್ರೆ ಹತ್ತು ಜನಕ್ಕೂ ಸಮಸ್ಯೆಗಳಾಗುತ್ತೆ. ಯಾಕಂದರೆ ಮನುಷ್ಯ ಎಲ್ಲದಕ್ಕೂ ಬಲಿಪಶು ಬೇಗ ಆಗ್ತಾನೆ. ಬುದ್ಧಿವಂತ ಆಗಿರ್ಬೋದು, ಆಯುಧ ಇಲ್ಲಾಂದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಹೌದು.
ಆ ಕಾರಣಕ್ಕೋಸ್ಕರ ಈ ಒಂದು ಹೆಣ್ಣು ಮಕ್ಕಳು ಆಗಿರ್ಬೋದು, ಆ ಸಮಯದಲ್ಲಿ ಅತ್ತೆಯವ್ರಿಗೆ ಹೇಳ್ತಿದ್ರು, ಈ ಥರ ಆಗ್ತಿದೆ ಅಂದಾಗ, ಏ ಮದುವೆ ಆಗಿದ್ರಲ್ಲ ಹೊಸ್ದಾಗಿ, ಯಾವುದೋ ಒಂದು ಏನೋ ದೃಷ್ಟಿನೋ ಇಲ್ಲ ಏನೋ ಒಂದು ತಾಗಿರುತ್ತೆ ಇರು ಅಂತೇಳಿ ಮನೇಲಿ ಒಂದು ದೃಷ್ಟಿ ತೆಗೆಯುವಂಥದ್ದು, ಇಲ್ಲ ಒಂದು ಯಾವ್ದಾದ್ರು ಕೆಂಪು ನೀರು ಮಾಡುವಂಥದ್ದು ಅಥವಾ ರಕ್ತ ನೀರು, ಇಲ್ಲ ಅಂದರೆ ನಮ್ಮಂಥವ್ರ ಹತ್ರ ಯಾರ ಹತ್ರ ಕರ್ಕೊಬಂದಾಗ ನಾವು ಒಂದು ಯಾವುದೋ ಒಂದು ಯಂತ್ರನ ಮಂತ್ರನೋ ಸರಿಪಡಿಸಿ ಕೊಡ್ತಿದ್ವಿ.
ಹ್ಮ್
ಇವತ್ತು ಅದಿಲ್ಲ. ಕಾ
ಅದಕ್ಕೆ ಆಗಿನ ಕಾಲದಲ್ಲಿ ಅರ್ಶಿಣದ ಮೈನ ಒಂದು ವಾರ ಎಲ್ಲೂ ಕಳಿಸ್ತಾ ಇರ್ಲಿಲ್ಲ. ಅದೇ ಈಗಿನ ಜನ್ರೇಷನ್ ಹೆಂಗಾಗಿದೆ ಅಂತಂದ್ರೆ ಅರ್ಶಿಣದ ಮೈ ಆದ್ರೆ ಎರಡನೇ ದಿನಕ್ಕೆ ಹನಿಮೂನ್ ಅಂತ ಹೋಗ್ಬಿಟ್ಟಿರ್ತಾರೆ.
ಹೌದು, ಎರಡಕ್ಕೆ ಹೋಗಿದ್ರ ಮದುವೆ ದಿನಾನೇ ಹೋಗೋರು ಇದ್ದಾರೆ.
ಹ್ಮ್ ಹೌದು, ಅದೆಷ್ಟು ಡೇಂಜರ್ ಅಲ್ಲ.
ಆ ರೀತಿ ಅಲ್ಲ, ನಾವು ನೋಡಿ ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ಮದುವೆಗಿಂತ ಮುಂಚೆನೆ ಅರ್ಶಿಣದ ಕಂಕಣ ಅಂತ ಕೈ ಕಟ್ತಾರೆ.
ಹ್ಮ್
ಕಟ್ಟಿದ ಮೇಲೆ ಅರ್ಶಿಣದ ಮೈ ಅಂತ ಹೇಳಿದ ತಕ್ಷಣ ಅವರು ಒಂದು ಯಾವ್ದಾದ್ರು ಒಂದು ಯೂರಿನ್ ಪಾಸ್ ಮಾಡಬೇಕು, ಇಲ್ಲಾದ್ರು ಈಚೆ ಹೋಗ್ಬೇಕಂದ್ರೆ ಒಬ್ರ ಜೊತೆಲಿ ಇರಲೇಬೇಕು.
ಹೌದು, ಜೊತೆಲಿ ಒಬ್ರು ಇರ್ಬೇಕು. ಹ್ಮ್ ಹ್ಮ್
ಯಾವ ಉದ್ದೇಶಕ್ಕೆ ಈ ಒಂದು ದುಷ್ಟಭೀತಿ ಗ್ರಹ, ಈ ದುಷ್ಟಭೀತಿ ಗ್ರಹಗಳು ಅನ್ನೋದು ಯಾವ ಕ್ಷಣದಲ್ಲಾದರೂ ನೋವು ಕೊಡ್ಬೋದು ಅಂತ ಹೇಳಿ, ಆಗ ಗಂಡು ಮಕ್ಕಳಾಗಿರ್ಬೋದು ಹೆಣ್ಣು ಮಕ್ಳಿಗಾಗಿರ್ಬೋದು ಆ ಥರ ಜೊತೆಲಿ ಒಬ್ರನ್ನ ಕಳಿಸ್ಕೊಡ್ತಿದ್ರು ಅಂತ ಹೇಳಿದಾಗ ಅವರು ಹಿರಿಕರಿಗೆ ಅನುಭವ.
ನೆಗೆಟಿವ್. ಹೌದು. ಹ್ಮ್ ಹ್ಮ್ ಹ್ಮ್
ಹಾಗೆ ಇಲ್ಲೂ ಅಷ್ಟೇನಾಗ್ತಿದೆ ಅಂದರೆ ಆವತ್ತಿನ ದಿನದಲ್ಲಿ ಆ ಥರ ಸಿಂಪ್ಟಮ್ಸ್ ಬಂದಾಗ ತೋರಿಸ್ತಿದ್ರು. ಮತ್ತು ಗರ್ಭ ಧರಿಸಿದ ಮೇಲೆ ಮೊದಲನೇ ತಿಂಗಳಲ್ಲಿ ಈ ಲಕ್ಷಣಗಳು ಮತ್ತೆ ಕಂಡು ಬರುತ್ತೆ.
ಹ್ಮ್
ಅದು ಮೊದಲನೇ ತಿಂಗಳಾಗಿರ್ಬೋದು, ಎರಡನೇ ತಿಂಗಳಾಗಿರ್ಬೋದು, ಮೂರನೇ ತಿಂಗಳು, ಆ ತಿಂಗಳಲ್ಲಿ ಈ ಥರ ಲಕ್ಷಣಗಳು ಕಾಣಿಸ್ತಿದೆ ಅಂದಾಗ ಅವ್ರು ಹಾಸ್ಪಿಟ್ಲು ಅವೆಲ್ಲ ತಗೊಳ್ಳೋದು ಸಹಜ ಗುಣ, ತಗೊಳ್ಳಿ. ಆದರೂ ನಮ್ಮಂಥವ್ರನ್ನ ಖಂಡಿತ ಭೇಟಿ ಮಾಡಲೇಬೇಕು. ಯಾವ ಉದ್ದೇಶಕ್ಕೆ ಅಂದರೆ ಇದು ಯಾವುದೋ ಒಂದು ದುಷ್ಟಭೀತಿ ಗ್ರಹ ಆ ಮೈನ ಆವರಿಸಿರುತ್ತೆ. ಆವರಿಸಿದಾಗ ಅದೇನಾಗುತ್ತೆ ಅಂದರೆ ನಿಲ್ಲಕ್ಕೆ ಬಿಡಲ್ಲ. ಮೊದಲನೇದಾಗಿ ನಿಮ್ಮನ್ನೇ ಫುಲ್ಲು ವೀಕ್ ಮಾಡಾಕಿರುತ್ತೆ. ನಿಮ್ಮನ್ನೇ ಎಲ್ಲ ಮಂಕನ ರೀತಿ ಮಾಡಾಕಿದಾಗ ನಿಮ್ಮಲ್ಲಿರುವಂಥದ್ದನ್ನ ಜಾಗ ಬಿಟ್ಕೊಡಲ್ಲ ಅದು. ಮತ್ತೆ ಕೆಟ್ಟದ್ದು ಹೋಗ್ತಾ ಇರಬೇಕು ಅಂತ ಹೇಳ್ಬಿಟ್ಟು ಅದು ಕೆಟ್ಟದ ಜೊತೆಗೆ ಕೆಟ್ಟ ಕೆಲಸನೇ ಮಾಡ್ತಾ ಇರುತ್ತೆ. ಆ ಕಾರಣಕ್ಕೆ ದಯವಿಟ್ಟು ಇವತ್ತಿನ ದಿನಗಳಲ್ಲಿ ಎಲ್ಲರೂ ಏನು ಅನ್ಕೊಂಡಿದ್ದಾರೆ, ನಾನು ತುಂಬ ಕೆಲಸ ಮಾಡ್ತಾ ಇದ್ದೀನಿ, ಆಯಾಸ ಆಗ್ತಾ ಇದೆ, ನನಗೆ ಒಂದು ಒಂದು ರೆಸ್ಟ್ ಮಾಡೋಕ್ಕೆ ಅವಕಾಶ ಸಿಗ್ತಾ ಇಲ್ಲ, ಮನೆಗೆ ಬಂದರೂ ಒತ್ತಡ, ಆಫೀಸ್ಗೆ ಹೋದರೂ ಒತ್ತಡ, ಕೆಲಸ ಕಾರ್ಯಗಳಲ್ಲಿ, ಸ್ನೇಹಿತರಲ್ಲಿ, ಹಾಗಾಗಿ ಎಲ್ಲ ರೀತಿಯಲ್ಲೂ ಒಂದು ಗರ್ಭನ ನಿಲ್ಲೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಅವ್ರು ಅನ್ಕೊಂಡಿದ್ದಾರೆ.
ಹ್ಮ್
ದಯವಿಟ್ಟು ಇವತ್ತಿನ ದಿನದಲ್ಲಿ ವಾಸ್ತು ಪ್ರಕಾರಗಳು ಮನೆಗಳಿಲ್ಲ.
ಹ್ಮ್
ನೀವು ವಾಸ್ತು ಪ್ರಕಾರವಾಗಿ ಅಲ್ಲಂದ್ರೆ ಅಲ್ಲಿ ಮಲಗ್ತೀರ, ಇವತ್ತು ವಾಸ್ತು ಪ್ರಕಾರವಾಗಿ ಮಲಗ್ತಿಲ್ಲ, ಏ ದಿಕ್ಕುಗಳು ಅನ್ನೋದು ಗೊತ್ತಾಗ್ತಿಲ್ಲ.
ಹೌದು, ದಿಕ್ಕುಗಳು.
ಮತ್ತು ಈ ಗ್ರಹಗಳು ಅಷ್ಟೇ, ಎಲ್ಲ ಗ್ರಹಗಳು ಒಂದು ರೀತಿಯಲ್ಲಿ ಸಂಚರಿಸ್ತಾ ಇರುತ್ತೆ, ಅದಕ್ಕೂ ಒಂದು ದಾರಿ ಅನ್ನೋದಿರುತ್ತೆ. ಆ ಒಂದು ಕ್ರಮವಾಗಿ, ಯಾಕಂದರೆ ಕೃಷ್ಣ ಪಕ್ಷ, ಶುಕ್ಲ ಪಕ್ಷ, ಅಮಾವಾಸ್ಯೆ, ಹುಣ್ಣಿಮೆ ಅಂತ ನಾವು ತಗೊಳ್ತೀವಿ. ಆ ಒಂದು ಮಾಸಗಳಲ್ಲಿ, ಆ ಒಂದು ಪಕ್ಷಗಳಲ್ಲಿ ಕೆಲವು ಗ್ರಹಗಳು, ದುಷ್ಟಭೀತಿ ಗ್ರಹಗಳು ಒಂದು ಪಕ್ಷದಲ್ಲಿ ಒಂದು ರೀತಿಯಲ್ಲಿ ಸಂಚರಿಸ್ತಾ ಇದ್ರೆ, ದೇವತೆ ಗ್ರಹಗಳು ಇನ್ನೊಂದು ರೀತಿಯಲ್ಲಿ ಸಂಚರಿಸ್ತಾ ಇರುತ್ತೆ. ಆ ಒಂದು ಅಡ್ಡದಿಡ್ಡಿಯಲ್ಲಿ ಹೋಗುವಾಗ ನಾವುಗಳು ಅದಕ್ಕೆ ಬಗಲು ಪಶುಗಳು ಆದಾಗ, ಈ ಸಮಸ್ಯೆಗಳು ಕಂಡಾಗ ಗರ್ಭ ನಿಲ್ಲದೆ ಇರೋದಕ್ಕೆ ಮುಖ್ಯ ಕಾರಣ ಆಗಿರುತ್ತೆ. ದಯವಿಟ್ಟು ಆ ಥರ ಸಮಸ್ಯೆಗಳು ಕಾಣ್ತಾ ಕಾಡ್ತಾ ಇರುವಂಥವ್ರು, ಅನುಭವಿಸ್ತಾ ಇರುವಂಥ ಹೆಣ್ಣುಮಗಳು ಅದು ಯಾವುದೋ ಒಂದು ದುಷ್ಟಭೀತಿ ಗ್ರಹ ಸಮಸ್ಯೆ ಅಂತ ತಿಳ್ಕೊಂಡು ನಮ್ಮಂಥವ್ರನ್ನ ಭೇಟಿ ಮಾಡಿದ್ರೆ ಖಂಡಿತ ಅದಕ್ಕೆ ಸೂಕ್ತವಾದ, ಯಾಕಂದರೆ ನೋಡಿ ಅದರಲ್ಲೂ ಮೊದಲನೇ ತಿಂಗಳು ಸಂಬಂಧಪಟ್ಟಿರುವಂತಹ ಯಾವ ಗ್ರಹ, ಆ ಗ್ರಹಕ್ಕೆ ಯಾವ ಮಂತ್ರ, ಯಾವ ಯಂತ್ರ ಹಾಕಬೇಕು.
ಹ್ಮ್
ಎರಡನೇ ತಿಂಗಳಿಗೆ ಗರ್ಭಧರಿಸಿರೋರಾಗಿರ್ಬೋದು, ಮೂರನೇ ತಿಂಗಳಾಗಿರ್ಬೋದು, ನಾಲ್ಕನೇ ತಿಂಗಳಾಗಿರ್ಬೋದು, ಐದನೇ ತಿಂಗಳು, ಆರು, ಏಳು, ಎಂಟು, ಒಂಬತ್ತು ಮತ್ತು ಹತ್ತನೇ ತಿಂಗಳದು ಇದೆ. ಯಾಕಂದರೆ ಕೆಲವ್ರಿಗೆ ಒಂಬತ್ತು ತಿಂಗಳು ತುಂಬಿ ಹತ್ತನೇ ತಿಂಗಳು ಬಿದ್ದಿರುತ್ತೆ. ಆವಾಗ ಅದಕ್ಕೂ ಹತ್ತನೇ ತಿಂಗಳಿಗೆ ಸಂಬಂಧಪಟ್ಟಂತೆ ಯಾವ ಗ್ರಹ ಭೀತಿ ಅವ್ರನ್ನ ಕಾಡುತ್ತೆ, ಅದಕ್ಕೆ ನಾವು ರಕ್ಷಣೆ ತಗೋಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ತಗೋಬೇಕು. ಇನ್ನು ಕೆಲವರು ಹೆರಿಗೆ ಆಗುವಂಥ ಸಮಯದಲ್ಲಿ
ಹ್ಮ್
ಯಾವುದೇ ರೀತಿಯ ಅಡ್ಡ ತಡೆ ಅಡೆತಡೆಗಳು ಇಲ್ಲದೆ ಶಾಂತವತಿ ಶಾಂತಿಯುತವಾಗಿ ಜನನ ಕೊಡಬೇಕು ಮಗುಗೆ ಅಂತ ಹೇಳಿದಾಗ ಅದಕ್ಕೂ ಒಂದು ಯಂತ್ರ ಮಂತ್ರ ಇದೆ, ಅದನ್ನು ಧರಿಸ್ಬೇಕು. ಅದಾದ ಮೇಲೆ ಮಕ್ಕಳು ಹುಟ್ಟಿದ ಮೇಲೆ ನಾ ಹೇಳಿದೆ ಮಕ್ಕಳಿಗೆ ಯಾವ ರೀತಿಯಲ್ಲಿ ಬಾಲಗ್ರಹಗಳು ಅಂತಲೂ ತಿಳಿಸಿದ್ದೀನಿ.
ಹ್ಮ್ ಹೌದು.
ಹಾಗೆ ಮೊದಲು ಗರ್ಭ ತೋರಿಸೋದ್ರಿಂದ ಹಿಡಿದು ಮಕ್ಕಳು ಹನ್ನೆರಡು ವರ್ಷ ಬರೋವರೆಗೂ ಈ ದುಷ್ಟಭೀತಿ ಗ್ರಹಗಳು ಕಾಡ್ತಾ ಇರುತ್ತೆ.
ಅಂದ್ರೆ ಈಗ ಗರ್ಭ ಧರಿಸೋದೇ ಬಹಳ ಮುಖ್ಯ ಗುರುಗಳೇ. ಈಗ ಕೆಲವೊಬ್ರಿಗೆ ಮಕ್ಕಳಾಗಿರಲ್ವಲ್ಲ, ಈ ಮೆಡಿಕಲ್ ಟರ್ಮ್ಗೆ ಹೋಗೋದಕ್ಕಿಂತ ಮುಂಚೆ ಏನಾದ್ರು ಪೂಜೆ ಪುನಸ್ಕಾರಗಳಲ್ಲಿ ಅವರಿಗೆ ಮಕ್ಕಳಾಗೋ ಆಗೋಂಥ ಸಾಧ್ಯತೆಗಳಿರುತ್ತಾ? ಅದಕ್ಕೇನಾದ್ರು ಮಾಡ್ತೀರಾ? ಹೆಂಗಿರುತ್ತೆ ಅದು?
ಖಂಡಿತ ಅಮ್ಮ. ಈ ಕಾರಣ ಏನಂದರೆ ನಾನು ಆಗಲೇ ಹೇಳಿದೆ, ಜನ ಏನು ಅನ್ಕೊಳ್ತಿದ್ದಾರೆ ಅಂದರೆ ಅವ್ರದ್ದು ಹಾರ್ಮೋನ್ಸ್, ಅವರು ಮೆಡಿಕಲ್ ಹೋದಾಗ ನೀವು ಎಲ್ಲ ರೀತಿ ವೈದ್ಯಕೀಯವಾಗಿ ಏನು ಹೇಳ್ಬೇಕು ಅದನ್ನೇ ಹೇಳ್ತಿರ್ತಾರೆ.
ಹ್ಮ್ ಹ್ಮ್
ಆದರೂ ನಮ್ಮ ಒಂದು ಸಂಸ್ಕೃತಿ ಪ್ರಕಾರವಾಗಿ ನಾವು ಮದುವೆ ಅನ್ನೋದು ಬಂದಾಗಲೇ ನಾವು ಒಂದು ಹಬ್ಬದ ರೀತಿ ಮಾಡ್ತೀವಿ.
ಹೌದು.
ಹಾಗೆ ಒಂದು ಗರ್ಭ ಧರಿಸ್ಬೇಕು ಅಂತ ಹೇಳಿದಾಗ, ಆ ಗರ್ಭ ರಕ್ಷಣೆ ಆಗಬೇಕು ಅಂತ ಅಂದಾಗ ಮತ್ತೆ ಯಾವ ರೀತಿ ಕ್ರಮ ಅನುಭವಿಸ್ಬೇಕು, ಅನುಸರಿಸ್ಬೇಕು, ಯಾವ ಪೂಜೆ ಕ್ರಮಗಳಿದೆ ಅಂತ ಹೇಳಿದಾಗ ಖಂಡಿತ ನೇರವಾಗಿ ನಮ್ಮ ಹತ್ರ ಬಂದಿದ ತಕ್ಷಣ ನಾನು ಏನೋ ಒಂದು ಯಂತ್ರ ಮಂತ್ರ ಮಾಡಿ ಕೊಟ್ಟಿದ ತಕ್ಷಣ ಗರ್ಭ ನಿಲ್ಬುತ್ತೆ ಅಂತಲ್ಲ, ನಮ್ಮ ಜೊತೆಗೆ ನೀವು ಸಹಕರಿಸ್ಬೇಕು.
ಹ್ಮ್ ಹ್ಮ್
ನಾವು ಕೊಡುವಂಥ ಒಂದು ವಸ್ತು, ಪ್ರಸಾದ, ಯಂತ್ರ ಮಂತ್ರ ಏನೇ ಆಗಿರ್ಬೋದು, ಅದನ್ನು ನೀವು ಕ್ರಮವಾಗಿ ಮನೆಯಲ್ಲಿ ಮನ ಮನೆಯನ್ನ ಮೊದಲು ಶುದ್ಧವಾಗಿ ಇಟ್ಕೋಬೇಕು.
ಸೇವಿಸ್ಬೇಕು. ಹ್ಮ್
ಆ ನಂತರವಾಗಿ ಮನಸ್ಸು ಶುದ್ಧವಾಗಿ ಇಟ್ಕೋಬೇಕು. ಮನೆಯಲ್ಲಿ ದೈವಿ ಅಂಶ ನೆಲೆಸ್ಬೇಕಂದಾಗ ನಾನೊಂದು ಕ್ರಮ ಹೇಳ್ತೀನಿ ಅಂದೆ, ಆ ಕ್ರಮನ ಅನುಸರಿಸ್ಬೇಕು. ಅದು ಎಷ್ಟು ದಿನ ಮದುವೆ ಆದ ಮೇಲೆ ಗರ್ಭ ಧರಿಸೋಕ್ಕಿಂತ ಮುಂಚೆ ಎಷ್ಟು ದಿನ ಯಾವ ದೇವಿ ಮಂತ್ರ ಹೇಳಬೇಕು, ಯಾವ ಸಮಯದಲ್ಲಿ ಹೇಳಬೇಕು, ಯಾವ ವಾರ ಹೇಳಬೇಕು, ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಕೆಲವರು ಗರ್ಭ ನಿಂತಿರುತ್ತೆ ಒಂದನೇ ತಿಂಗಳು ಎರಡನೇ ತಿಂಗಳು, ಅವ್ರು ಯಾವ ಕ್ರಮ ಅನುಸರಿಸ್ಬೇಕು? ಯಾಕಂದರೆ ಆವಾಗ ತುಂಬ ಈ ಮೂರು ತಿಂಗಳು ನಾಲ್ಕು ತಿಂಗಳವರೆಗೂ ತುಂಬ ಶ್ರ ಆಯಾಸ ಪಡಬಾರ್ದು ಆ ಸಮಯದಲ್ಲಿ ಅವರು.
ಹೌದು.
ಆ ಸಮಯಕ್ಕೆ ಯಾವ ಒಂದು ಮಂತ್ರ, ಯಾವ ಒಂದು ಯಂತ್ರ ಮತ್ತು ಯಾವ ಮಂತ್ರನ ಅವರು ಹೇಳಬೇಕು, ಅವ್ರ ಮನೆಯಲ್ಲಿ ಯಾವ ರೀತಿ ಅನುಸರಿಸ್ಬೇಕು ಅನ್ನೋದನ್ನು ನಾವು ಸಂಕ್ಷಿಪ್ತವಾಗಿ ಖಂಡಿತವಾಗಿ ತಿಳಿಸ್ಕೊಡ್ತೀವಿ. ಆ ರೀತಿಯಲ್ಲಿ ಅವ್ರ ಮನೆಯಲ್ಲೇ ಮಾಡಿದ್ರೆ ಖಂಡಿತ ಅವ್ರಿಗೂ ಅವ್ರ ಮಗುಗೂ ಮತ್ತು ಅವ್ರ ಮನೆಗೂ ಖಂಡಿತ ಒಳ್ಳೆಯದಾಗುತ್ತೆ.
ಧನ್ಯವಾದಗಳು ಗುರುಜಿ. ಯಾಕಂದ್ರೆ ಈ ಟಾಪಿಕ್ ಈಗಿನ ಹೆಣ್ಮಕ್ಳಿಗೆ ಬಹಳ ಮುಖ್ಯವಾದಂಥದ್ದು. ನೋಡಿದ್ರಲ್ಲ, ಆ, ಹಿಂದಿನ ಕಾಲದಲ್ಲಿ ಏನೇ ಮೂಢನಂಬಿಕೆಗಳು ಅಂತ ಇದ್ರೂ ಕೂಡ ಅದ್ರ ಹಿಂದೆ ಒಂದು ವೈಜ್ಞಾನಿಕ ಕಾರಣ ಇತ್ತು. ಎಷ್ಟೋ ಹೆಣ್ಮಕ್ಳಿಗೆ ವ್ರತ ಮಾಡಿ ಅಂತ ಹೇಳ್ತಾ ಇದ್ದಿದ್ದು ಕೂಡ ಇದೇ ಕಾರಣಕ್ಕೆ. ನೀವೇನಾದ್ರೂ ಹಾಸ್ಪಿಟಲ್ಗೆ ಹೋಗಿ ಕೂಡ ಫೇಲ್ ಆಗಿದ್ರೆ, ಮಕ್ಕಳು ಬೇಕು ಅಂತ ಬಯಸ್ತಾ ಇದ್ರೆ, ಈ ಕೆಳಗಡೆ ಒಂದು ನಂಬರ್ ಹೋಗ್ತಾ ಇದೆ, ಇದು MohanDas Guruji ಅವರ ನಂಬರು. ನೀವು ಅವ್ರ ಹತ್ರ ಸಲಹೆ ಸೂಚನೆಗಳನ್ನ ಕೂಡ ಪಡೆಯಬಹುದು. ಅದಕ್ಕೆ ಒಂದಷ್ಟು ಪರಿಹಾರಗಳು, ಪೂಜೆ ಪುನಸ್ಕಾರಗಳನ್ನ ಕೂಡ ಅವರು ಮಾಡಿಕೊಡ್ತಾ ಇದ್ದಾರೆ. ಸೊ ಮಕ್ಕಳು ಬೇಕು ಅಂತ ಬಯಸೋರು ಒಂದು ಸಲ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು.